ऐसी गुलशन
ಬಚ್ಚನ್ ಪತ್ನಿ ಫೋಟೋಗ್ರಾಫರ್ ಮೇಲೆ ಸಿಟ್ಟಾಗಿದ್ಯಾಕೆ?
से मिला करते हैं,
Jaya Bachchan ಅಸಭ್ಯ ವರ್ತನೆ ಬಗ್ಗೆ ಟೀಕೆ ಮಾಡಿದ ನೆಟ್ಟಿಗರು.
से मिला करते हैं।
ಬಾಲಿವುಡ್ ಹಿರಿಯ ನಟಿ ಹಾಗೆ ರಾಜಕಾರಣಿಯಾದಂತಹ Jaya Bachchan ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಫೋಟೋಗ್ರಾಫರ್ಗಳ ಮೇಲೆ ಸಿಟ್ಟು ಮಾಡಿಕೊಂಡಂತಹ ವಿಡಿಯೋ ಒಂದು ವೈರಲ್ ಆಗಿದೆ. ಕೆಲವು ಪಾಪರಾಜಿಗಳು Jaya Bachchan ಅವರ ಫೋಟೋ ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದು, ಈ ವೇಳೆ ಬಾಯ್ ಮೇಡಮ್ ಅಂತ ಹೇಳಿದ್ದಕ್ಕೆ Jaya Bachchan ಅವರು ಸಿಟ್ಟಿಗೆದ್ದಿದ್ದಾರೆ. ಇನ್ನು ನಟಿ Jaya Bachchan ಮತ್ತೆ ಚರ್ಚೆಗೆ ಕೂಡ ಗ್ರಾಸ ಆಗಿದ್ದಾರೆ. ಇತ್ತೀಚೆಗೆ ನಡೆದಂತಹ ಒಂದು ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ Jaya ಬಚ್ಚನ್ರ ಫೋಟೋ ತೆಗೆದು ಅವರಿಗೆ ಬಾಯ್ ಮೇಡಮ್ ಅಂತ ಕಾಮೆಂಟ್ ಮಾಡಿದ್ದಕ್ಕೆ ಅವರು ಪಾಪರಾಜಿಗಳ ಮೇಲೆ ಗುಡುಗಿದ್ರು. ಬಾಯಿ ಮುಚ್ಕೊಂಡು ಫೋಟೋ ತೆಗೀರಿ ಅಂತ ಕೂಗಾಡಿ ಪಾಪರಾಜಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದ್ದು, ಜಯಾ ಅವರ ನೇರ ನಿಲುವು ಮತ್ತು ಪಾಪರಾಜಿಗಳ ವರ್ತನೆ ಬಗ್ಗೆ ಆನ್ಲೈನ್ನಲ್ಲಿ ಚರ್ಚೆಗಳು ಉಂಟಾಗಿದೆ. ಹಾಗೆಯೇ ಮುಂಬೈನಲ್ಲಿ ನಡೆದಂತಹ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಈ ಘಟನೆ ನಡೆದಿದ್ದು, Jaya Bachchan ತಮ್ಮ ಮಗಳು ಶ್ವೇತಾ ಬಚ್ಚನ್ ನಂದಾ ಅವರೊಂದಿಗೆ ಸಾಂಪ್ರದಾಯಿಕ ಉಡುಪನ್ನ ಧರಿಸಿ ಮಾಸ್ಕ್ ಅನ್ನ ತೊಟ್ಟು ಆಗಮಿಸಿದ್ರು. ಈ ಸಮಯದಲ್ಲಿ ಪಾಪರಾಜಿಗಳು ತಾಯಿ ಮಗಳನ್ನ ಸುತ್ತುವರೆದು ಫೋಟೋಗಳನ್ನ ತೆಗಿತಾ ಇದ್ದಾಗ ಅವರ ಕ್ಯಾಮೆರಾ ಫ್ಲ್ಯಾಶ್ಗಳು ಮತ್ತು ಬಾಯ್ ಮೇಡಮ್ ಎಂಬಂತಹ ಅನಾವಶ್ಯಕ ಮಾತು ಜಯಾ ಅವರನ್ನ ಟ್ರಿಗರ್ ಮಾಡಿತ್ತು.
ऐसी गुलशन
ಬಾಯಿ ಮುಚ್ಕೊಂಡು ಫೋಟೋ ತೆಗೀರಿ ಎಂದ ಜಯಾ.
से मिला।
ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಫುಲ್ ವೈರಲ್. ಫೋಟೋಗ್ರಾಫರ್ ಮೇಲೆ ಸಿಟ್ಟಿಗೆದ್ದಂತಹ Jaya Bachchan ಬಾಯಿ ಮುಚ್ಕೊಂಡು ಫೋಟೋ ತೆಗೀರಿ, ನಾಟಕ ಮಾಡಬೇಡಿ, ಫೋಟೋ ತೆಗೆಯೋದು ಅಷ್ಟೇ ನಿಮ್ಮ ಕೆಲಸ, ಕಾಮೆಂಟ್ ಮಾಡ್ತಾ ಇರ್ತೀರಾ ಅಂತ Jaya Bachchan ಕಿರಿಕಿರಿಯನ್ನ ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಸಿಟ್ಟು ಹೆಚ್ಚಾಗಿ ಸಾಕು, ಇಷ್ಟೇ ಸಾಕು ಅಂತ ಹೇಳಿ ಪಾಪರಾಜಿಗಳ ಮೇಲೆ ರೇಗಾಡಿದ್ದಾರೆ. ಈ ನಡುವೆ ಶ್ವೇತಾ ಅವರು ಸಹ ಅಮ್ಮ ಬನ್ನಿ ಅಂತ ಕೈ ಹಿಡಿದು ತಮ್ಮ ತಾಯಿಯನ್ನ ಒಳಗೆ ಕರೆದುಕೊಂಡು ಹೋಗಿರ್ತಾರೆ. ಇನ್ನು ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಅನೇಕರು ಜಯಾ ಅವರ ನಿಲುವನ್ನ ಬೆಂಬಲಿಸಿ ಸೆಲೆಬ್ರಿಟಿಗಳ ವೈಯಕ್ತಿಕ ಸ್ಥಳಕ್ಕೆ ಗೌರವವನ್ನ ನೀಡಿ, ಹೀಗೆ ಮಾಡೋದು ಸರಿಯಲ್ಲ ಅಂತ ಕಾಮೆಂಟ್ ಮಾಡಿದ್ದಾರೆ. ಆದರೆ ಇನ್ನೂ ಹಲವರು ರೂಡ್ ಬಿಹೇವಿಯರ್ ಅಂತ Jaya Bachchan ಅವರನ್ನೇ ಟೀಕೆ ಮಾಡಿದ್ದಾರೆ. ಅಂದಹಾಗೆ Jaya Bachchan ಅವರಿಗೆ ಪಾಪರಾಜಿಗಳ ಮೇಲಿನ ಸಿಟ್ಟು ಹೊಸದೇನಲ್ಲ. ಇಂದಿಗೂ ಸಹ ಪಾಪರಾಜಿಗಳ ಆಕ್ರಮಣಕಾರಿ ವರ್ತನೆ ಬಗ್ಗೆ ಆಗಾಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾನೆ ಇರ್ತಾರೆ ಎನ್ನಲಾಗ್ತಾ ಇದೆ. ಗಗನಾಜಿ, Speed Music Kannada.